ದೇಶದಲ್ಲಿ ನಾನ್ ಅಧಿಕಾರಕ್ಕೆ ಬಂದ ಮೇಲೆ ಆತ್ಮವಿಶ್ವಾಸ ತುಂಬಿ ತುಳುಕ್ತಿದೆ ಅಂತ ರಷ್ಯಾದಲ್ಲಿ ನಿಂತು ಈ ದೇಶದ ಪ್ರಧಾನಿ ಮಾತಾಡ್ತಾರೆ. ಆದ್ರೆ ಅದೇ ಮೋದಿಯ ಗುಜರಾತ್ನಲ್ಲಿ ತುಳುಕ್ತಾ ಇರೋದು ಆತ್ಮವಿಶ್ವಾಸವಲ್ಲ, ಬದಲಿಗೆ ಕೆಲಸವಿಲ್ಲದೆ ಕಂಗೆಟ್ಟ ಯುವಕರ ಹತಾಶೆ ಅನ್ನೋದು ಸರ್ಕಾರಕ್ಕಾಗ್ಲಿ, ಭಕ್ತರಿಗಾಗ್ಲಿ, ಸರ್ಕಾರದ ತುತ್ತೂರಿಯಾಗಿರುವ ಮಡಿಲ ಮೀಡಿಯಾಗಳಿಗಾಗ್ಲಿ ಅರ್ಥವಾಗ್ತಾ ಇದೆಯಾ? ಗುಜರಾತ್ ಮಾಡೆಲ್ ಅಂತ ಕೊಚ್ಕೊಳ್ತಾ ಇದ್ದವರು ಈಗ ವೈರಲ್ ಆಗಿರುವ ವಿಡಿಯೋ ಬಗ್ಗೆ ಮಾತಾಡುವ ಧೈರ್ಯವನ್ನ ತೋರಿಸಬಲ್ಲರ? ಇದು ದೇಶಾದ್ಯಂತ ಇದೇ ಮೋದಿ ಸರ್ಕಾರ ತಂದಿಟ್ಟಿರುವ ದುಸ್ಥಿತಿಯ ಪ್ರತಿರೂಪವಾಗಿದೆ ಅನ್ನೋದು ಕಟು ವಾಸ್ತವ. ದೇಶದಲ್ಲಿ ನಿರುದ್ಯೋಗ ಎಂತಹ ಹತಾಶೆಯ ಮಟ್ಟಕ್ಕೆ ಮುಟ್ಟಿದೆ ಅನ್ನೋದಕ್ಕೆ ಪುರಾವೆ ಅನ್ನುವಂತೆ ಗುಜರಾತಿನ ಒಂದು ವಿಡಿಯೋ ವೈರಲ್ ಆಗಿದೆ. ಗುಜರಾತಿನ ಬರೂಚ್ ಜಿಲ್ಲೆಯಲ್ಲಿ ಕೇವಲ ಹತ್ತು ಹುದ್ದೆಗಳಿಗಾಗಿ ಬಂದ್ ಸೇರಿದ ಯುವಕರ ಸಂಖ್ಯೆ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ ಅದೆಷ್ಟು ಯುವಕರು ಒಂದು ಸಣ್ಣ ಕೆಲಸಕ್ಕಾಗಿ ಕಾದು ಕೂತಿದ್ದಾರೆ ಅನ್ನೋದು. ವಿಡಿಯೋದಲ್ಲಿನ ಭಾರಿ ದೊಡ್ಡ ಗುಂಪನ್ನ ನೋಡ್ತಾನೆ ನೀವ್ ಯಾವ್ದು ಸರ್ಕಾರಿ ನೌಕರಿ ಆಗಿರಬಹುದು ಅಂತ ಭಾವಿಸಿದ್ರೆ ಖಂಡಿತ ಅದು ತಪ್ಪು. ಏನಿಲ್ಲ ಅಂತಂದ್ರು ಒಂದ್ ಲಕ್ಷ ರೂಪಾಯಿ ಸಂಬಳ ಇರೋ ಕೆಲ್ಸಾನೇ ಆಗಿರ್ಬೇಕು ಅಂತ ನೀವು ಭಾವಿಸಿದ್ರೆ ಅದು ಕೂಡ ಅಲ್ಲ. ಗುಜರಾತಿನ ರಾಸಾಯನಿಕ ಕಂಪನಿಯೊಂದು ಕೆಮಿಕಲ್ ಇಂಜಿನಿಯರಿಂಗ್ ಮಾಡಿರುವ ಮತ್ತು ಕೆಲಸದಲ್ಲಿ ಮೂರರಿಂದ ಹತ್ತು ವರ್ಷಗಳ ಅನುಭವ ಇರುವ ಹತ್ತು ಹುದ್ದೆಗಳಿಗಾಗಿ ಅರ್ಜಿ ಕರೆದಿತ್ತು. ಸಂಬಳ ಎಷ್ಟು ಅಂತ ಪತ್ರಿಕೆಯಲ್ಲಿ ನೀಡಿದ್ದ ಜಾಹೀರಾತಿನಲ್ಲಿ ಉಲ್ಲೇಖ ಮಾಡಿಲ್ಲ. ಆದ್ರೆ ವರದಿ ಪ್ರಕಾರ ಸಂಬಳ ಹತ್ತರಿಂದ ಇಪ್ಪತ್ತು ಸಾವಿರ ಇರಬಹುದು, ಅದಕ್ಕಿಂತ ಹೆಚ್ಚು ಖಂಡಿತ ಇರುವುದಿಲ್ಲ. ಯೋಚನೆ ಮಾಡಿ ನೋಡಿ, ಲಕ್ಷಗಟ್ಟಲೆ ಖರ್ಚು ಮಾಡಿ ಪಡೆದ ಇಂಜಿನಿಯರಿಂಗ್ ಪದವಿ, ಮೂರರಿಂದ ಹತ್ತು ವರ್ಷಗಳ ಅನುಭವ, ಇಷ್ಟೆಲ್ಲ ಇದ್ದು ಸಂಬಳ ಮಾತ್ರ ಇಪ್ಪತ್ ಸಾವಿರಕ್ಕಿಂತಾನೂ ಕಡಿಮೆ. ಬೆಲೆ ಏರಿಕೆಯ ಈ ಸಂದರ್ಭದಲ್ಲಿ ಎಷ್ಟು ಸಣ್ಣ ಸಂಬಳದಲ್ಲಿ ಹೇಗ್ ಜೀವನ ನಡೆಸೋಕ್ ಸಾಧ್ಯ? ಈಗ ವೈರಲ್ ಆಗ್ತಿರುವ ವಿಡಿಯೋ ಸಂದರ್ಶನ ನಡೀತಾ ಇದ್ದ ಹೋಟೆಲ್ನ ಪ್ರವೇಶ ದ್ವಾರಕ್ಕೆ ಎರಡೂ ಕಡೆಯಿಂದ ಎರಡು ಮೆಟ್ಟಿಲುಗಳ ಮೂಲಕ ನೂರಾರು ಮಂದಿ ಸರತಿ ಸಾಲಿನಲ್ಲಿ ಸಾಕ್ತಿರೋದನ್ನ ತೋರಿಸುತ್ತೆ. ಜನಸಮೂಹ ಬಾಗಿಲಿನ ಹೊರಗೆ ಹೆಚ್ಚಾಗ್ತಾ ಇದ್ದಂತೆ ಜನರು ರೇಲಿಂಗ್ ಮೇಲೆ ಬೀಳೋಕೆ ಪ್ರಾರಂಭ ಮಾಡ್ತಾರೆ. ರೇಲಿಂಗ್ ಕುಸಿಬಹುದು ಅಂತ ಅರಿತು ಇಬ್ಬರು ಆಕಾಂಕ್ಷಿಗಳು ಕೆಳಗೆ ಜಿಗಿದ್ರೆ ಕನಿಷ್ಠ ಆರು ಮಂದಿ ರೇಲಿಂಗ್ನೊಂದಿಗೆ ಕೆಳಗೆ ಬಿದ್ದಿರೋದನ್ನ ವಿಡಿಯೋಗಳು ತೋರ್ಸತ್ತೆ. ರೇಲಿಂಗ್ ನೆಲದಿಂದ ಸ್ವಲ್ಪವೇ ಅಂತರದಲ್ಲಿದ್ದ ಕಾರಣ ಅವರಲ್ಲಿ ಯಾರಿಗೂ ಗಂಭೀರ ಗಾಯಗಳಾಗಿಲ್ಲ. ಜಗಾಡಿಯದಲ್ಲಿರುವ ಗುಜರಾತ್ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಸಂಕೀರ್ಣದಲ್ಲಿರುವ ಇಂಜಿನಿಯರಿಂಗ್ ಕಂಪನಿಯೊಂದು ಪ್ರಕಟ ಮಾಡಿದ ಹತ್ತು ಹುದ್ದೆಗಳಿಗೆ ಸೋಮವಾರ ತೆರೆದ ಸಂದರ್ಶನಕ್ಕಾಗಿ ಅಂಕಲೇಶ್ವರದ ಲಾರ್ಡ್ಸ್ ಪ್ಲಾಜಾ ಹೋಟೆಲ್ನಲ್ಲಿ ಸಾವಿರದ ಎಂಟುನೂರು ಮಂದಿ ಬಂದಿದ್ರು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ ಕಾಂಗ್ರೆಸ್, ಬಿಜೆಪಿ ಹೇಳ್ಕೊಂಡಿರುವ ಗುಜರಾತ್ ಮಾದರಿಯ ವಾಸ್ತವ ಏನು ಅನ್ನೋದನ್ನ ವಿಡಿಯೋಗಳು ಬಹಿರಂಗಪಡಿಸಿವೆ ಅಂತ ಹೇಳಿದೆ. ಆಡಳಿತ ಪಕ್ಷ ಈಗ ಈ ಮಾದರಿಯ ನಿರುದ್ಯೋಗವನ್ನ ಇಡೀ ದೇಶದ ಮೇಲೆ ಹೇರ್ತಿದೆ ಅಂತ ಕಾಂಗ್ರೆಸ್ ಹೇಳಿದೆ. ಬರೂಚ್ನ ಸಂಸದ ಬಿಜೆಪಿಯ ಮನ್ಸುಖ್ ವಾಸವ ಮಾತನಾಡಿ, ಜಿಲ್ಲೆ ಮಿನಿ ಭಾರತವಾಗಿದ್ದು ದೇಶದ ಎಲ್ಲೆಡೆಯಿಂದ ಜನ ವಾಸಿಸೋಕೆ ಮತ್ತು ಕೆಲಸ ಮಾಡೋಕೆ ಅಲ್ಲಿಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ದೇಶದ ಬಿಲೇನಿಯರ್ಗಳಿಗೆ ಕೂತಲ್ಲಿ ಏನೂ ಮಾಡದೆ ಹಣ ಹರಿದು ಬರ್ತಿರುವಾಗ ದೇಶದ ಯುವ ಜನರು ಮಾತ್ರ ಇಪ್ಪತ್ ಸಾವಿರ ರೂಪಾಯಿ ನೌಕರಿಗೂ ಹೀಗೆ ಗುದ್ದಾಡಬೇಕು, ಹೈರಾಣಾಗ್ಬೇಕು. ಎಂತ ಅವಸ್ಥೆ ಅಲ್ವಾ ಇದು? ಎರಡ್ ಸಾವಿರದ ಹದಿನಾರರಲ್ಲಿನ ನೋಟ್ ಬ್ಯಾನ್ ಮತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ತಂದ ಜಿಎಸ್ಟಿ ಆರ್ಥಿಕ ವ್ಯವಸ್ಥೆ ಮೇಲೆ ಅತಿ ಕೆಟ್ಟ ಪರಿಣಾಮ ಬೀರ್ಲಿದೆ ಅಂತ ಆಗ್ಲೇ ಆರ್ಥಿಕ ತಜ್ಞರು ಹೇಳಿದ್ರು. ಈಗ ಅದರ ಪರಿಣಾಮ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ಗುಜರಾತ್ ಮಾಡೆಲ್ ಅನ್ನ ಬಯಲು ಮಾಡಿದೆ. ಗುಜರಾತ್ ಮಾಡೆಲ್ ಅನ್ನೋದು ಎಂತಹ ಬೋಗಸ್ ಆಗಿತ್ತು ಅನ್ನೋದು ಕೂಡ ಇದರಿಂದ ಮತ್ತೊಮ್ಮೆ ಸಾಬೀತಾಗಿದೆ. ಕಳೆದ ಎರಡ್ ಮೂರು ದಿನಗಳಲ್ಲಿ ನಿರುದ್ಯೋಗ ಕುರಿತಂತೆ ನಾವು ಮಾಡಿದ ವಿಡಿಯೋಗಳನ್ನ ನೋಡೇ ಇರ್ತೀರಿ ಮತ್ತು ನಿರುದ್ಯೋಗ ದೇಶದಲ್ಲಿ ತಂದಿಟ್ಟಿರುವ ಆತಂಕಗಳ ಬಗ್ಗೆನೂ ಯೋಚನೆ ಮಾಡಿರ್ತೀರಿ. ನಿಜ, ಮೋದಿ ಸರ್ಕಾರ ಈ ದೇಶದ ಯುವ ಜನತೆಯನ್ನ ಎಂತಹ ದುರವಸ್ಥೆಗೆ ತಳ್ಳಿದೆ ಅಂತ ಸ್ವಲ್ಪ ಯೋಚನೆ ಮಾಡಿದ್ರೆ ಸಂಕಟವಾಗದೇ ಇರೋದು. ಒಬ್ಬನ ಮದುವೆಗೆ ಸಾವಿರ ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಖರ್ಚಾಗ್ತಿರೋದು ಒಂದ್ ಕಡೆ ಆದ್ರೆ, ನಿರುದ್ಯೋಗದ ಕಾರಣಕ್ಕೆ ಪತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಆ ಸುದ್ದಿ ಕೇಳಿ ಪತ್ನಿನೂ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಮತ್ತೊಂದು ಕಡೆ. ಅಲ್ಲಿ ಅದ್ದೂರಿ ಮದುವೆಗಳಲ್ಲಿ ಸಂಭ್ರಮಿಸುವ ಶ್ರೀಮಂತ ಕುಟುಂಬದ ಬೆನ್ನಿಗೆ ನಿಂತಿರುವ ಇದೇ ಮೋದಿ ಸರ್ಕಾರ ಕೆಲಸವಿಲ್ಲದೆ ಬದುಕು ಸಾಗಿಸಲಾದ ಭಯಕ್ಕೆ ಬಿದ್ದು ಜೀವ ಕಳೆದುಕೊಂಡವರಿಗಾಗಿ ಕಣ್ಣೀರನ್ನ ಹಾಕಲಾರದು. ಇದು ಇವತ್ತು ದೇಶದಲ್ಲಿ ತಾಂಡವವಾಡ್ತಿರುವ ಭಯಾನಕ ಸತ್ಯ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.